Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಈಗ ವ್ಲಾಗ್ ಶುರು ಮಾಡುವ ಗಂಟೆ ಬಂತು, ಮಧ್ಯಾಹ್ನ 3 ಗಂಟೆ ಆಯಿತು. ಇವತ್ತು ಯಜಮಾನರು ಬತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಅಮ್ಮ ಮತ್ತೆ ಮೀನು ತಗೊಂಡು ಬಾ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೋಲ್ಡ್ ಆಯ್ತಲ್ಲ, ಅಲ್ಲೇ ಮೆಡಿಕಲಿಗೆ ಹೋಗಿ ಟ್ಯಾಬ್ಲೆಟ್ ತಗೊಂಡು. ಆ್ಯಕ್ಚುಲಿ ನಾನೀಗ ಮೀನು ತರ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಶೌರ್ಯನಿಗೆ ಅಮ್ಮ ಬರಬೇಕಾದ್ರೆ ತಿಂಡಿ ತಂದಿರಲಿಲ್ಲ ಇವತ್ತು, ಅದಕ್ಕೆ ಅವನು ಗೊಬ್ಬೆ ಹೊಡಿತಾ ಇದ್ದ. ಅದಕ್ಕೋಸ್ಕರ ಮತ್ತೆ ಅಮ್ಮ ಹೋಗ್ಬಾ ಅಂತ ಹೇಳಿದ್ದು. ಇನ್ನು ಮಳೆ ಇಲ್ಲಪ್ಪ, ಗೊತ್ತಿಲ್ಲ ಮಳೆ ಬರ್ತದ ಇಲ್ವೋ ಗೊತ್ತಿಲ್ಲ. ಇವಾಗ ಮಳೆ ಇಲ್ಲ. ಇನ್ನು ನಾನು ಕೊಡೆನೂ ತಗೊಂಡಿಲ್ಲ. ಇನ್ನು ತಲೆ ನೋಯ್ತಾ ಉಂಟು ನನಗೆ. ಇನ್ನು ಬೇಗ ಹೋಗಿ ಬೇಗ ಬರ್ತೀನಿ. ಪೇಟೆಗೆ ಹೋಗಿ ಬಂದೆ. ಮೀನು ತರುವಂತ ಹೋಗಿದ್ದೆ, ಎಲ್ಲೂ ಕೂಡ ಮೀನಿಲ್ಲ. ಅದಕ್ಕೋಸ್ಕರ ಶೌರ್ಯನಿಗೆ ತಿಂಡಿ ತಗೊಂಡು, ಕೇಕ್ ಐಸ್ ಕ್ರೀಮ್ ತಗೊಂಡು, ಹಾಗೆ ಹೋಗುದು ಹೋಗಿದ್ನಲ್ಲ ಅಂತ ಐಬ್ರೋ ಮಾಡಿಸ್ಕೊಂಬಂದೆ. ತುಂಬ ದಿನ ಆಯಿತು, ಒಂದು 15-20 ದಿನನೇ ಆಗೋಯ್ತು. ಅದಕ್ಕೋಸ್ಕರ ಐಬ್ರೋ ಒಂದು ಮಾಡಿಸ್ಕೊಂಡು ಬಂದೆ. ಇನ್ನು ಮಳೆ ಆಯಿತು, ಕೊಡೆ ತಂದಿಲ್ಲ. ಇನ್ನು ನಾನು ಬೇಗ ಬೇಗ ಹೋಗ್ತೀನಿ. ಶೌರ್ಯ ನೋಡಿ, ನಾನು ತಿಂಡಿ ತಗೊಂಡು ಬರ್ತಿದ್ದೆ ಅಂತ ಓಡ್ಬರ್ತಾ ಇದ್ದೆ ನೋಡಿ. ಎಲ್ಲಿ ಹಾವಿರುತ್ತೆ, ಎಲ್ಲಿ ಎಂತ ಇರುತ್ತೆ ಅನ್ ಗೊತ್ತಾತಿಲ್ಲ ಈ ಹುಲ್ಲಲ್ಲಿ. ಹಗುರ ಬಾ, ಹಗುರ ಬಾ. ಅಮ್ಮ ಅಮ್ಮ ಅಂದ್ರೆ ಅಮ್ಮಿಲ್ಲಿ. ಅಂಗಡಿಗೆ ಹೋಗಿ ಬಂದು ಬರಬೇಕಾದ್ರೆ ಮೆಹಂದಿ ಪೌಡ್ರ್ ತಗೊಂಡು ಬಂದಿದ್ದೆ. ನಾನು ಮುಂಚೆ ಎಲ್ಲ ಮನೆಯಲ್ಲೇ ಹಾಕುವಂಥದ್ದೇ ಮಾಡ್ಕೊಳ್ತಿದ್ದೆ ಮೆಹಂದಿನ. ಇವಾಗ ಅದನ್ನು ಕಡಿದ್ಮೇಲೆ ಸ್ವಲ್ಪ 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 ಉಂಟು. ಅದಕ್ಕೋಸ್ಕರ ನಾನು ಮೆಹಂದಿ ಪೌಡ್ರನ್ನ ಒಂದು ತಗೊಂಡು ಬಂದು ಒಂದು ಅರ್ಧ ಗಂಟೆ ಅದಕ್ಕೆ ಮೊಟ್ಟೆನ ಹಾಕಿ ಆಮೇಲೆ ತಲೆಗೆ ಹಚ್ಕೊಂಡಿದ್ದೀನಿ.
ಹಾಗೆ ಮುಖಕ್ಕೆ ಮುಲ್ತಾನ್ ಮಿಟ್ಟಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹೇಗೋ ತಲೆಗೆ ಹಚ್ಕೊಂಡಿನಲ್ಲ, ಅದಕ್ಕೂ ಮುಖಕ್ಕೂ ಹಚ್ಕೊಂಡ್ಬಿಟ್ಟೆ. ಸ್ವಲ್ಪ ಮೆಹಂದಿ ಪೌಡ್ರ್ ಇರುತ್ತಲ್ಲ, ಅದು ಒಂದು ಮೊಟ್ಟೆ ಒಡೆದು ಓವರ್ ನೈಟ್ ಫುಲ್ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ನನಗೆ ತಲೆನೋವು ಕಾರಣ ಇವಾಗ ಹಚ್ಚಿ ಇನ್ನೊಂದು ಒಂದು ತಾಸೊಳಗೆ ತಲೆ ಸ್ನಾನ ಮಾಡ್ತೀನಿ. ಹಾಗೆ ಬನ್ ತಗೊಂಡು ಬಂದಿದ್ದೆ ಟೀ ಟೈಮ್ ಜೊತೆ ತಿನ್ನಲಿಕ್ಕೆ. ತಿನ್ನಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಇವಾಗ ಸಂಜೆ 6 ಗಂಟೆ ಆಯಿತು. ಜಸ್ಟ್ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಸ್ವಲ್ಪ ಕೆಂಪು ಕೆಂಪಾಯ್ತು ನೋಡಿ. ಹಾಗೆ ದೇವರಿಗೂ ಕೂಡ ದೀಪ ಹಚ್ಚಿದ್ದೀನಿ. ಹಾಗೆ ಇವತ್ತು ಹೂ ಕಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿನೇ ಸಿಕ್ಕಿತ್ತು ಹೂವು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಇಷ್ಟನ್ನು ಸಿಕ್ಕಿತ್ತು ನೋಡಿ ಇವತ್ತೆ. ಇವತ್ತು ತುಂಬ ದೊಡ್ಡ ಮಾಲೆನೇ ಆಯಿತು, ಇಲ್ಲಾಂದರೆ ಚಿಕ್ಕ ಮಾಲೆ ಆಗ್ತಿತ್ತು. ಇದನ್ನು ನಾಳೆಗೆ. ಹಾಗೆ ಮೊನ್ನೆ ಹಾಕಿರೋದೇ ಎಷ್ಟು ಅಂತ ತೋರಿಸ್ತೀನಿ ನೋಡಿ. ಇದು ಮೊನ್ನೆ ತುಳಸಿ ಗಿಡಕ್ಕೆ ಹಾಕಿರುವಂಥದ್ದು. ಇಷ್ಟಾಗಿತ್ತು ನೋಡಿ. ಒಂದು ಸಲ ಹಾಕಿದರೆ ಸುಮಾರು ಒಂದು 4-5 ದಿನ ಇರ್ತದೆ. ಮತ್ತು ಮೊನ್ನೆ ಗಾಳಿಗೆ ಇದು ಮುರಿದೋಯ್ತು. ಇನ್ನು ಇದನ್ನು ತೆಗೆದು ಮತ್ತೆ ಸಣ್ಣ ಗಿಡ ನೆಡಬೇಕು. ಹಾಗೆ ಒಳಗೂ ಕೂಡ ಹಾಕಿದ್ದೆ ಹೂವು, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಮ್ಯೂಟ್ ಮಾಡ್ತೀನಿ, ಸೌಂಡನ್ನ ತೆಗಿತೀನಿ, ಯಾಕಂದರೆ ಒಳಗಡೆ ಟಿವಿದು ದೇವ್ರದ್ದು ಸಾಂಗ್ ಹಾಕಿದ್ದೀನಿ, ಅದಕ್ಕೋಸ್ಕರ. ಬನ್ನಿ. ಸ್ವಲ್ಪ ಚೇಂಜ್ ಮಾಡಿದ್ದೆ ನೋಡಿ. ಅಲ್ಲಿ ಇದ್ದದ್ದು ಮಂಚನ ಸ್ವಲ್ಪ ಹಾಕಿಬಿಟ್ಟೆ. ಮತ್ತು ಅಲ್ಲಿದ್ದ ಒಂದು ಸ್ವಲ್ಪ ಕಸ ಅದು ಇದು ಅಮ್ಮ ಒಲ್ಲಿ ಎಲ್ಲ ಅದ್ರ ಮೇಲೆ ಹಾಕ್ತಾ ಇರ್ತಾಳೆ, ಅದಕ್ಕೋಸ್ಕರ ಸ್ವಲ್ಪ ಅಸಹ್ಯ ಕಾಣಿಸುತ್ತೆ ಅಂತ ಮತ್ತೆ ನಾನು ನಿನ್ನೆ ಸಂತು ಹತ್ರ ಒಂಚೂರು ಹಾಕಿ ಕೊಡ್ಲಿಕ್ಕೆ ಹೇಳಿದೆ. ಹಾಗೆ ಇದು ನಾನು ಅಮ್ಮಂದು ಓಲ್ಡ್ ಸೀರೆನ ನಾನೇ ಕರ್ಟನ್ ಮಾಡಿರೋದು. ಹೇಗಿದೆ ಅಂತ ಹೇಳಿ ಆಯಿತಾ. ಇದು ನಾನೇ ಮಾಡಿರೋದು ನಿನ್ನೆ. ಹಾಗೆ ಇದೊಂದು ಹೋಗಿತ್ತಾಯ್ತು, ಅದಕ್ಕೋಸ್ಕರ ಮಂಚ ಬದಿ ಹಾಕಿತ್ತು. ಇದು ಓಲ್ಡ್ ಹಲಿಗೆ, ಇದೇ ಮರದ ಪೀಸ್ ಉಂಟಾಯ್ತಾ, ಅದನ್ನು ಕೊಟ್ಟ ಇದೇ ಅಳತಿಗೆ ಒಂದು ಪೀಸ್ ಹಾಕಬೇಕು. ಸದ್ಯಕ್ಕೆ ಸಾಕು, ಕೂತ್ಕೊಳ್ಳಿಕ್ಕೆಲ್ಲ ಸಾಕು ಅಂತ. ಇವಾಗ ಗಂಟೆ 12 ಗಂಟೆ ಆಯ್ತು. ನಿನ್ನೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಸಂತುನ್ ಎಪ್ಸಿ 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 ಇವಾಗ ಸ್ವಲ್ಪ ಹೋದ್ರೆ ಸ್ವಲ್ಪ ಮೀನು ತಂದು ಕೊಟ್ಟಿಗೆ ಹೋಗಿ ಅಂತ ಹೇಳಿದೆ. ನಿನ್ನೇನು ಮಾಡ್ಲಿಕ್ಕೆ ಆಗಿಲ್ಲಲ್ಲ, ಅವ್ರಿಗೆ ತಿನ್ಲಿಕ್ಕೆ ಆಗೋದಿಲ್ಲ, ತಂದು ಕೊಟ್ಟಿಗೆ ಹೋಗಿ ಅಂತ ಹೇಳಿದೆ. ಹಾಗೆ ಶೌರ್ಯ ಮತ್ತು ಅವರು ಅಪ್ಪ ಮಗ ಹೋಗಿದ್ದಾರೆ ಪೇಟೆಗೆ. ಏನು ತರ್ತಾರೆ ಅಂತ ನೋಡಿ ಆಮೇಲೆ ಮಸಾಲೆಗೆ ಅರಿಬೇಕು. ಹಾಗೆ ಇವಾಗ ಸ್ವಲ್ಪ ಕೋಲ್ಡ್ ಪರವಾಗಿಲ್ಲ, ಮಾತ್ರೆ ತಗೊಂಡ್ರ ಮೇಲೆ. ಇನ್ನು ದನಗಳಿಗೊಂದು ಬೈರು ಕೊಡ್ಲಿಕ್ಕೆ ಉಂಟು ಅಷ್ಟೇ. ಇನ್ನು ಮೀನು ತಂದ್ರೆ ಮೇಲೆ ಏನು ಮೀನು ತರ್ತಾರೆ ಅಂತ ನೋಡುವ ಆಯಿತಾ.
ನಿನ್ನೆ ತಲೆ ಕೂದಲಿಗೆ ಮೆಹಂದಿ ಹಾಕಿದ ಮೇಲೆ ಈ ರೀತಿ ಆಯ್ತು ನೋಡಿ. ಇನ್ನು ತಲೆಗೆ ಎಣ್ಣೆ ಹಾಕಲಿಲ್ಲ. ಅಷ್ಟೇನು ಕೆಂಪು ಕೆಂಪಿಗೇನು ಆಗೋದಿಲ್ಲ ಕೂದಲು, ಸ್ವಲ್ಪ ಚೆನ್ನಾಗಾಗುತ್ತೆ, ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ನಂಗೆ ತುಂಬಾ ಬೇಜಾರಾಗ್ತಾ ಉಂಟು ಇವಾಗ. ನನಗೆ ಯಾವಾಗಲೂ ಹಾಗೆ ಕೂದಲು ಕಟ್ ಮಾಡಬೇಕಾದ್ರೆ ಎಂತ ಅನಿಸೋದಿಲ್ಲ, ಕೂದಲು ಕಟ್ ಮಾಡಿ ಆದಮೇಲೆ ಅನ್ಸುತ್ತೆ ತುಂಬ ಉದ್ದ ಕೂದಲನ್ನ ಕಟ್ ಮಾಡಿಬಿಟ್ನಲ್ಲ ಅಂತ ಬೇಜಾರಾಗ್ತಾ ಉಂಟು. ಅದೇ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಅಷ್ಟು ಬೆಳಿಲಿಕ್ಕೆ ಇನ್ನು ಎಷ್ಟು ಟೈಮ್ ಬೇಕು ನೋಡಿ. ಇವಾಗ ಇಷ್ಟ ಆಗಿದೆ ನೋಡಿ. ಓ, ಎಂತಕ್ಕೆ? ಮೀನು ತರಲಿಕ್ಕೆ ಹೇಳಿದ್ದೆ ಆಯಿತಾ, ಆದರೆ ಮೀನು ಎಂಥದೂ ಇರಲ್ಲ. 380 ರೂಪಾಯಿಗೆ 1 ಕೆಜಿ ಬಂಗಡಿ ಅಂತೆ. ಅದನ್ನು ತಿಂದ್ರೇನು ಬಿಟ್ರೇನು ಅಲ್ವಾ? ಅರ್ಧ ಕೆಜಿ ತಗೊಂಡ್ರೆ ಹತ್ತತ್ರ 200 ಹತ್ರನೇ ಬೀಳುತ್ತೆ. ಒಂದು ನಾಲ್ಕು ಬರುತ್ತೆ. ಅದನ್ನು ತಿಂದ್ರೇನು ಬಿಟ್ರೇನು ಅಲ್ವಾ? ಅದಕ್ಕೋಸ್ಕರ ಮತ್ತು ಚಿಕನ್ ತನ್ನಿ ಅಂತ ಹೇಳಲಿಕ್ಕೆ ನಂಗೆ ಮನಸ್ಸಾಗಿಲ್ಲ. ಅದಕ್ಕೆ ಮತ್ತು ಇನ್ನು ಟೈಮ್ ಆಯ್ತಲ್ಲ, ಒಂದು ಹಾಫ್, ಹಾಫ್ ಅಲ್ಲ, ಫುಲ್ ಸುಕ್ಕ ತಗೊಬರ್ಲಿಕ್ಕೆ ಹೇಳಿದೆ. ಸುಕ್ಕ ತಗೊಂಡು ಬಂದ್ರೆ ಅವರೇನು ಊಟಕ್ಕಿರಲಿಲ್ಲ. ಮತ್ತು ರಾತ್ರಿಗೆ ಆಗಬೇಕಲ್ಲ, ಇವಾಗ ಮಧ್ಯಾಹ್ನ ಆದರೆ ರಾತ್ರಿ ಆಗೋದಿಲ್ಲಲ್ಲ. ಅದಕ್ಕೋಸ್ಕರ ನಾ ಒಂದು ಐಡಿಯಾ ಮಾಡಿದೆ. ಏನಪ್ಪ ಅಂದರೆ, ಸ್ವಲ್ಪ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಒಂದು ಮೊಟ್ಟೆನ ಒಡೆದು, ಒಂದು ಎರಡು ಮೊಟ್ಟೆನ ಒಡೆದ್ಬಿಟ್ಟು ಫ್ರೈ ಮಾಡಿ ಅದಕ್ಕೆ ಈ ಸುಕ್ಕನ್ನು ಹಾಕಿಬಿಟ್ಟು ಅದಕ್ಕೆ ಎರಡು ಟೊಮೊಟೊನ ಹೆಚ್ಚಿಬಿಟ್ಟು ಮತ್ತು ಕಾಯಿಗೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲೆ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ತರ್ತರಿ ರುಬ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಹಾಕಿದೆ. ತುಂಬ ಚೆನ್ನಾಗಾಯ್ತು, ಜಾಸ್ತಿನೇ ಆಯಿತು ಸುಕ್ಕ. ನನಗೆ ಕಚ್ಚಿದ ಅವನು, ಅದಕ್ಕೆ ನಾನು ಹೊಡೆದೆ, ಅದಕ್ಕೆ ಅಂಟ್ಕೊಳ್ತಾ ಇದ್ದ ನೋಡಿ. ನೋಡಿ ಕಚ್ಚಿದ್ ನೋಡಿ. ಹಾಗೆ ಸುಕ್ಕ ಸಂಜೆನೂ ಸಾಕಾಗ್ತದೆ. ಶೌರ್ಯ, ಸಂಜೆನೂ ಸಾಕಾಗ್ತದೆ. ಇನ್ನು ಆಮೇಲೆ ಊಟ ಮಾಡುವಾಗ ಸಿಗ್ತೀನಿ. ಜಸ್ಟ್ ಇವಾಗ ಊಟ ಆಯ್ತು ನಂದು. ನೋಡಿದ್ರಲ್ಲ, ಚಿಕನ್ ಸುಕ್ಕ ತುಂಬ ಚೆನ್ನಾಗೇ ಬಂದಿತ್ತು. ನಾನು ಏನೇನೆಲ್ಲ ಹಾಕಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಳ್ದಾಗೆ ನಿಮಗೂ ಕೂಡ ಈ ಟಿಪ್ ಇಷ್ಟ ಆಗಿದ್ದರೆ ನೀವು ಒಮ್ಮೆ ಮಾಡಿ ನೋಡಿ ಆಯಿತಾ. ಈ ಚಿಕನ್ ಸುಕ್ಕ ಹೀಗೆ ತಂದಾಗ ನೈಟು ಕೂಡ ಅದನ್ನೇ ಮಿಕ್ಸ್ ಬೇಕು ಅಂದರೆ, ಅಂದರೆ ಉಳಿಸ್ಬೇಕು ಅಂದರೆ ಸ್ವಲ್ಪ ಈ ರೀತಿ ಎಲ್ಲ ಬರೀ ಮೊಟ್ಟೆ ಹಾಕಿಲ್ಲ ಅಂದರೆ ಬರೀ ಕಾಯಿ ಸುಳಿ ಈ ಮಸಾಲೆ ಇದನ್ನೇ ತಿಂದಂಗೆ ಆಗ್ತದೆ. ಎರಡು ಮೊಟ್ಟೆ ಹಾಕಿ ಹಾಗೆ ಫ್ರೈ ಮಾಡಿದರೆ ಮಿಡ್ಲು ಮಿಡ್ಲು ಮೊಟ್ಟೆ ಎಲ್ಲ ಸಿಗ್ತದಲ್ಲ, ತುಂಬ ಚೆನ್ನಾಗಿರ್ತದೆ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.